ವಿದ್ಯಾರ್ಥಿಗಳೇ, ನಾವು ಹಂಗಾರ ಇವತ್ತೇನ್ ಮಾಡ್ತಾ ಇದೀವಿ, ಹಕ್ಕಿಗಳು ಅನ್ನುವಂಥ ಪಾಠವನ್ನ ನೋಡ್ತಾ ಇದ್ದೀವಿ. ಡಾಕ್ಟರ್ ಸಿದ್ಧಲಿಂಗಯ್ಯನವರು ಬರೆದಿರುವಂತಹ ಒಂದು ಪಾಠ. ದಲಿತ ಸಾಹಿತ್ಯ ಪ್ರಕಾರಕ್ಕೆ ಇದು ಸೇರ್ತದೆ. ಬಹುಶಃ ನೀವು ಆ ಪದ್ಯವನ್ನ ನೋಡಿದಾಗ, ಓದಿದಾಗ ಗೊತ್ತಾಗ್ತದ. ಅಂದ್ರೆ ತಲೆ ತಲಾಂತರದಿಂದ ಶೋಷಣೆಗೆ ಒಳಗಾದಂತಹ ವ್ಯಕ್ತಿಗಳು ಹೊರಹೊಮ್ಮಿದಂತ ವ್ಯಕ್ತಿಗಳಿಂದ ಹೊರಹೊಮ್ಮಿದಂತ ಒಂದು ಧ್ವನಿ ಆಗ್ಯದ ಯಾವುದು ಈ ಒಂದು ಹಕ್ಕಿಗಳು ಅನ್ನುವಂತ ಒಂದು ಪದ್ಯ. ಸರಿನಾ? ಈ ಒಂದು ಪದ್ಯವನ್ನ ಮೊದಲಿಗೆ ನಾವೇನ್ ಮಾಡೋಣ ಅಂತಂದ್ರ ಆ ಒಂದು ಮಾದರಿ ಗಾಯನವನ್ನ ನನ್ನ ಸಹೋದರ ಆಗಿರುವಂತ ಆ ಶ್ರೀ ಆ ಈರಣ್ಣ ಕಮ್ಮಾರ್ ಅನ್ನುವಂತ ಅವರು ಒಬ್ಬರು ಕನ್ನಡ ಭಾಷಾ ಶಿಕ್ಷಕರು. ಸವಣೂರಿನ ಹೈಸ್ಕೂಲ್ ಒಳಗಡೆ ಅವರು ಸಹಿತ ಕನ್ನಡ ಭಾಷಾ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಅವರು ಮತ್ತು ಅವರ ವಿದ್ಯಾರ್ಥಿ ಸೇರಿ ಈ ಹಕ್ಕಿಗಳು ಅನ್ನುವಂತಹ ಒಂದು ಪದ್ಯವನ್ನ ಬಹಳ ಚಂದ ರಾಗಬದ್ಧವಾಗಿ ಹಾಡಿದ್ದಾರೆ. ಆ ಹಾಡ ಏನ್ ನೋಡೋಣ ನಾವೆಲ್ಲರೂ ಸಹಿತ ಒಂದು ಸಾರಿ ಸರಿಯಾಗಿ ಆಲಿಸೋಣ, ನಂತರ ಅದೇ ರೀತಿಯೊಳಗೆ ಹಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡೋಣ. ಸರಿನಾ?
ಪದ್ಯ ಹಕ್ಕಿಗಳು, ಕವಿ ಸಿದ್ಧಲಿಂಗಯ್ಯ.
ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು,
ಬಾಲಕರಣ್ಣ ನಾವುಗಳು,
ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು,
ಕಂಡವರಣ್ಣ ನಾವುಗಳು.
ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು.
ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು.
ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು,
ಹಾಲನ್ನು ಕುಡಿಯದೆ ಹೋದವರು,
ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು,
ಗಿಡಗಳ ಜೊತೆಯಲ್ಲಿ ಬೆಳೆದವರು.
ಕುರಿಗಳ ಕಾಯ್ದು ದನಗಳ ಮೇಯಿಸಿ ಹಾಲನ್ನು ಕುಡಿಯದೆ ಹೋದವರು,
ಹಾಲನ್ನು ಕುಡಿಯದೆ ಹೋದವರು,
ಓದುವ ಬರೆಯುವ ಭಾಗ್ಯವು ಸಿಗದೆ ಗಿಡಗಳ ಜೊತೆಯಲ್ಲಿ ಬೆಳೆದವರು.
ಗಿಡಗಳ ಜೊತೆಯಲ್ಲಿ ಬೆಳೆದವರು.
ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳ ಪಾತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು.
ತೊಳೆದು ಗಂಜಲ ಪಡೆದು ಗಂಜಿಯ ಕಾಣದೆ ದುಡಿದವರು, ಗಂಜಿಯ ಕಾಣದೆ ದುಡಿದವರು. ಗುಡಿ ಗೋಪುರದ ಬಣ್ಣಗಳಾಗಿ ಚಳಿಯನ್ನು ತಡೆಯದೆ ಕುಸಿದವರು, ಚಳಿಯನ್ನು ತಡೆಯದೆ ಕುಸಿದವರು. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳಪತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು. ಉರಿ ಬಿಸಿಲಲ್ಲಿ ಉರಿಯುವ ಎಲೆಗಳು, ಬೂದಿಯ ಕಣಗಳು ನಾವುಗಳು, ಬೂದಿಯ ಕಣಗಳು ನಾವುಗಳು. ಬಿರಿಯುವ ಮೊದಲೇ ಬಾಡುವ ಹೂಗಳು, ಕಮರುವ ಬಣ್ಣದ ಕನಸುಗಳು, ಕಮರುವ ಬಣ್ಣದ ಕನಸುಗಳು. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳಪತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು.
ಸ್ವಲ್ಪ ಧ್ವನಿ ಜೋರು.
ಒತ್ತನು ಅರಿಯದ ದಿಕ್ಕನು ಕಾಣದ ಸೀಳುದಾರಿಯ ಪಯಣಿಗರು, ಸೀಳುದಾರಿಯ ಪಯಣಿಗರು. ನೋವಿನ ಹಾಡಿನ ಕತ್ತಲ ನಾಡಿನ ಬೆಳಕನ್ನು ಅರಸುವ ಹಕ್ಕಿಗಳು, ಬೆಳಕನ್ನು ಅರಸುವ ಹಕ್ಕಿಗಳು. ಬೆಟ್ಟವ ಹತ್ತಿ ಬೆಟ್ಟವ ಇಳಿಯುವ ಬಾಲಕರಣ್ಣ ನಾವುಗಳು, ಆಳಪತಾಳದ ಕರಾಳ ನೋವನ್ನು ಕಂಡವರಣ್ಣ ನಾವುಗಳು, ಕಂಡವರಣ್ಣ ನಾವುಗಳು.